ಅದೃಷ್ಟ ಏನು ಅಂದರೆ, ಇಂಥ ಮೇರು ನಟಿ ಬಿ ಸರೋಜಾದೇವಿ ಅಮ್ಮ ಅನ್ನೋರು ಫಸ್ಟ್ ಲೇಡೀಸ್ ಸೂಪರ್ ಸ್ಟಾರ್, ಈ ಭಾರತ ಕಂಡಂಥ ಮೊದಲ ಲೇಡೀಸ್ ಸೂಪರ್ ಸ್ಟಾರ್ ಅವರು. ಅಂಥವರು ನನ್ನ ಜೊತೆ ಇಟ್ಕೊಂಡಂಥ ಪ್ರೀತಿ ಇದೆಯಲ್ಲ, ವಿಶ್ವಾಸ ಇದೆಯಲ್ಲ, ಬಹುಶಃ ಅದನ್ನು ನಾನು ಕೊನೆ ಉಸಿರಿರೋವರೆಗೂ ನನ್ನ ಕೈಲಿ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅವ್ರಿಗೆ ಇಡೀ ಚಿತ್ರರಂಗದಲ್ಲಿರುವಂಥ ತಮ್ಮ ಸಹೋದ್ಯೋಗಿಗಳ ಮೇಲೆ ಅವ್ರಿಗಿದ್ದಂಥ ಪ್ರೀತಿ, ನಾನು ಅವ್ರ ಜೊತೆ ಆ್ಯಕ್ಟೇ ಮಾಡಿಲ್ಲ, ಆದರೂ ನಮ್ಮಗಳ ಮೇಲೆ ಅವ್ರಿಗಿದ್ದಂಥ ಒಂದು ವಾತ್ಸಲ್ಯ ಇದೆಯಲ್ಲ, ಆ ತಾಯಿ ಹೃದಯ ಇದೆಯಲ್ಲ, ಅವರೆಷ್ಟು ಮೇರು ನಟಿನೋ ಅಷ್ಟೇ ಮೇರು ವ್ಯಕ್ತಿತ್ವ ಬಿ ಸರೋಜಾದೇವಿ ಅವ್ರದ್ದು. ಅಮ್ಮ ನನಗೆ ಮನೆಗೆ ಕರೆದು ಕಾರಣನೇ ಬೇಕಾಗಿಲ್ಲ, ಅವ್ರ ಹುಟ್ಟು ಹಬ್ಬಕ್ಕೆ ಎಲ್ಲರೂ ಮನೇಲಿ ಸೇರ್ತಾ ಇದ್ವಿ, ಮನೇಲಿ ಪೂಜೆ ಆದರೆ ಸೇರ್ತಾ ಇದ್ವಿ ನಿಜ. ಆದರೆ ನನಗೆ ಕರೆದು ಅವ್ರ ಮನೇಲಿ ಊಟ ಹಾಕೋಕ್ಕೆ ಕಾರಣನೇ ಇರ್ತಾ ಇರಲಿಲ್ಲ, ಪ್ರೀತಿ ಒಂದೇ ಕಾರಣ ಆಗಿತ್ತು. ಯಾವಾಗಲೂ ಮನೆಗೆ ಕರೆಯೋರು, ನನಗೇನು ಇಷ್ಟ ಅಂತ ಕೇಳೋರು, ಮೆನು ಮಾಡೋರು, ಇದೆಲ್ಲ ನಿನಗೆ ಅಡುಗೆ ಮಾಡ್ತಿದ್ದೀನಿ ಓಕೆನಾ ಅಂತ ಕೇಳೋರು. ಅಂಥ ತಾಯಿನ ಕಳ್ಕೊಂಡಿದ್ದೀನಿ ರೀ. ಕೇವಲ ಮೇರು ನಟಿನ ಮಾತ್ರ ಅಲ್ಲ, ನನ್ನನ್ನು ತುಂಬ ಪ್ರೀತಿಸಿದಂಥ ಒಂದು ತಾಯಿ ಹೃದಯನ ನಾನು ಕಳ್ಕೊಂಡಿದ್ದೀನಿ. ಅಮ್ಮ ತುಂಬ ಜೀವನನ ಕಳೆದಿದ್ದಾರೆ. ಭಗವಂತ ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೋರ್ತೀನಿ. ಬಹುಶಃ ನಾವೆಲ್ಲರೂ ಪುಣ್ಯ ಮಾಡಿದರೆ ಅಂಥ ತಾಯಿನ, ಅಂಥ ಕಲಾವಿದನ ಈ ಕರ್ನಾಟಕದಲ್ಲಿ ಮತ್ತೊಮ್ಮೆ ನೋಡ್ತೀವಿ.
ಇದು Asianet news network ಪ್ರಸ್ತುತಿ.